ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ, ಅಂದ್ರೆ ಈ ದಿವಸ ಮಳವಳ್ಳಿ ತಾಲೂಕಿನ ಪಿ ಎಲ್ ಡಿ ಬ್ಯಾಂಕ್ನ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಾವು J D S N D A ಬೆಂಬಲಿತವಾಗಿ ಹದಿನಾಲ್ಕು ಜನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದೇವೆ. ಅದರಲ್ಲಿ ಬ್ಲಾಕ್ ಒಂದು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿದ್ದಂತ ಕ್ಷೇತ್ರ ಅವಿರೋಧವಾಗಿ ಆಯ್ಕೆ ಆಗಿದೆ. ಇನ್ನು ಉಳಿದಂತ ಹದಿಮೂರು ಕ್ಷೇತ್ರಗಳಲ್ಲಿ ನಾವು ಜೆ ಎನ್ ಡಿ ಎ ಬೆಂಬಲಿತ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದೇವೆ. ನಾವು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಜಯಗಳಿಸ್ತೇವೆ. ಏನು ಕಳೆದ ಬಾರಿ ಐದು ವರ್ಷ ನಾವು ಆಡಳಿತ ಮಂಡಳಿಯನ್ನ ಹಿಡ್ಕೊಂಡು ರೈತರಿಗೆ ಅನುಕೂಲವಾದ ರೀತಿಯಲ್ಲಿ ಸುಮಾರು ಒಂದು ಕೋಟಿಗೂ ಅಧಿಕವಾದಂತ ಲಾಭವನ್ನ ಪಿ ಎಲ್ ಡಿ ಬ್ಯಾಂಕಿಂದ ಗಳಿಸ್ತಕ್ಕಂತ ವ್ಯವಸ್ಥಿತವಾದಂತ ಕೆಲಸವನ್ನ ನಮ್ಮ ಜೆ ಡಿ ಎಸ್ ಬೆಂಬಲಿತ ಬೋರ್ಡ್ ಶಿವಮಲ್ಲಪ್ಪನವರ ನೇತೃತ್ವದಲ್ಲಿ ಮಾಡಿದೆ. ಅದೇ ರೀತಿ ಈ ಬಾರಿನೂ ಕೂಡ ನಾವು ಗೆಲ್ತೇವೆ, ರೈತರಿಗೆ ಹೆಚ್ಚು ಅನುಕೂಲವನ್ನ ಮಾಡಿಕೊಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಹೆಚ್ಚು ಬಹುಮತ ಬರ್ತವೆ, ಈ ಸಾರಿನೂ ಕೂಡ ಆಡಳಿತ ಮಂಡಳಿಯ ಚುಕ್ಕಾಣಿಯನ್ನ ಹಿಡಿತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಆಗಿದ್ದಂಥವ್ರನ್ನ ಕೋರ್ಟು ನಿರ್ದೇಶನ ಕೊಟ್ಟಿದೆ, ಯಾರನ್ನು ಕೂಡ ಅನರ್ಹ ಮಾಡಬಾರ್ದು, ಎಲ್ಲರಿಗೂ ಕೂಡ ಮತದಾನದ ಹಕ್ಕನ್ನ ಕೊಡಬೇಕು ಅಂತ ಹೇಳಿ ನಿರ್ದೇಶನ ಮಾಡಿದೆ ಇಡೀ ರಾಜ್ಯದಲ್ಲಿ. ಅದೇ ರೀತಿ ಮಳವಳ್ಳಿಯ ಪಿ ಎಲ್ ಡಿ ಬ್ಯಾಂಕು ಕೂಡ ಏನು ಅನರ್ಹರಾಗಿದ್ರು ಅವ್ರಿಗೆ ವೋಟ್ ಹಾಕ್ತಕ್ಕಂಥ ಅರ್ಹತೆಯನ್ನ ಕೋರ್ಟ್ನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಬಹಳ ಸಂತೋಷ. ಕೋರ್ಟ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.